ಇಲ್ಲಿ ನೋಡಿ ಸ್ನೇಹಿತರೆ, ಇದು ಬಂದ್ಬಿಟ್ಟು ನಮ್ಮ ದಾಸರಳ್ಳಿದೆ, ಪೀಣ್ಯ ದಾಸರಳ್ಳಿಲಿ ಹಾಟ್ ಶೋರೂಮ್ ಶೋರೂಮೇ ಇದು ನೋಡಿ. ಇಲ್ಲಿ ಎಲ್ಲ ಥರದ್ದು ಇದೆ ನೋಡಿ. ಬನ್ನಿ ಸ್ನೇಹಿತರೆ, ಸರ್ ಇದ್ದಾರೆ. ಸರ್, ನಿಮ್ಮ ಹೆಸರು?
ಸರ್, ನನ್ನ ಹೆಸರು ಮುದಸ್ಸಿರ್ ಖಾನ್ ಅಂತ.
ಓಕೆ
ಆಲ್ ಓವರ್ ಕರ್ನಾಟಕ ನಮ್ಮದು ಐವತ್ತೈದು ಬ್ರ್ಯಾಂಚಸ್ ಇದ್ದಾವೆ.
ಓಕೆ
ನಿಮಗೆ ತುಮಕೂರಲ್ಲಿ ನಾಲ್ಕು ಬ್ರ್ಯಾಂಚ್ ಇದ್ದಾವೆ.
okay ಓಕೆ
Tumakuru head office ನಮ್ಮದು. ಅದೇ ಥರ ನೀವು ಬ್ಯಾಂಗ್ಳೂರಲ್ಲಿ ಬಂದರೆ ಎಂಟು ಬ್ರ್ಯಾಂಚ್ ಇದ್ದಾವೆ.
ಓಕೆ
ಅದೇ ಥರ ನಿಮಗೆ ಮೈಸೂರಲ್ಲಿ ಎರಡು ಬ್ರ್ಯಾಂಚ್ ಇದ್ದಾವೆ, ಮಂಗಳೂರಲ್ಲಿ ಒಂದಿದೆ.
ಓಕೆ okay showroom ಪರ್ಟಿಕ್ಯುಲರಾಗೆ ಇದು ಆ ಸ್ಟಾರ್ ಶೋರೂಮ್ ಇದು ಬೇರೆ ಬೇರೆ ಇದೆ.
ಇದೆಲ್ಲ company showroom. Other than rest of Hotstar company showroom ಇದು. ಫ್ರ್ಯಾಂಚೈಸೀಸು ಬೇರೆ ಬೇರೆ ಇದೆ. ಅದೆಲ್ಲ ಸೇರಿ ನಿಮಗೆ ಐವತ್ತೈದು ಶೋರೂಮ್ಸ್ ಇದ್ದಾವೆ ಟೋಟಲ್. ಮತ್ತು ನಮ್ಮದು ಆಲ್ ಓವರ್ ಕರ್ನಾಟಕದಲ್ಲಿ ಐವತ್ತೈದು ಶೋರೂಮಲ್ಲಿ ನೀವು ಎಲ್ಲಿ ಬೇಕಾದ್ರೂ ಸರ್ವಿಸ್ ಪಡಿಬೋದು.
ಓಕೆ ಓಕೆ
ಒಂದು ವರ್ಷ ಆಲ್ಮೋಸ್ಟ್ ಎಲ್ಲ ಅಪ್ಲಯನ್ಸ್ ಮೇಲೆ ಮೋಟ್ರ್ ಗ್ಯಾರಂಟಿ ಇರುತ್ತೆ, one year motor winding guarantee ಇರುತ್ತೆ, nine years service warranty.
ಹಾಂ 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 Service warranty
ಇದೇ ಸ್ಪೆಷಲ್ ನಿಮಗೆ. ಅದರ್ ಬ್ರ್ಯಾಂಡ್ಸ್ ಕಂಪೇರ್ ಮಾಡಿದ್ರೆ ಹತ್ತು ವರ್ಷ ಸರ್ವಿಸ್ ವಾರಂಟಿ ಕೊಡ್ತೀವಿ.
okay service warranty. Thank you sir, ಒಳ್ಳೆ ಮಾಹಿತಿ ಕೊಟ್ಟರೆ. ಓಕೆ, thank you. ನೋಡಿ ಸ್ನೇಹಿತರೆ, ಇಲ್ಲಿ ನೋಡಿ, ಆಲ್ಮೋಸ್ಟ್ ಇಲ್ಲಿ ಆ ಸ್ಟಾರ್ ಅವ್ರದ್ದೇ ಇರೋದು. ಇದೊಂಥರ ಶೋರೂಮ್ ಏನೇ, ಆ ಸ್ಟಾರ್ ಅವ್ರದ್ದು ಶೋರೂಮ್ ಏನೇ.
ಟಿ ದಾಸರಳ್ಳಿ ಶೋರೂಮ್ ಇದು.
ಇಲ್ಲಿ ನೋಡಿ, ಇದು ನಮ್ಮ ದಾಸರಳ್ಳಿಲಿ, ಪೀಣ್ಯ ದಾಸರಳ್ಳಿ ಅಂತೀವಲ್ಲ, ಟಿ ದಾಸರಳ್ಳಿಲಿ ಇದೆ ನೋಡಿ ಶೋರೂಮು. ಯಾರಿಗಾದ್ರೂ ಬೇಕಾಗಿದೆ ಅಂದರೆ ಇಲ್ಲಿ ಅಫೋರ್ಡಬಲ್ ಆಗಿ ನಿಮಗೆ ವಾಷಿಂಗ್ ಮಿಷಿನ್ ಆಗಲಿ, ಪ್ರೈಸ್ ಬಂದ್ಬಿಟ್ಟು ಕಡಿಮೆ ಇರುತ್ತೆ, ನಾಲ್ಕು ಸಾವಿರದಿಂದ ಸ್ಟಾರ್ಟ್ ಆಗುತ್ತೆ, ಆರಾಮಾಗೆ ತೊಗೋಬೋದು. ನಮ್ಮ ಹಳ್ಳಿ ಕಡೆ ಆಗಲಿ, ಯಾಕೆಂದರೆ ಕರೆಂಟ್ ಕರೆಕ್ಟಾಗಿರಲ್ಲ, ನೀರಿಂದು ಟ್ಯಾಂಕ್ ಇರಲ್ಲ, ಅಂಥವ್ರಿಗೆ ಇದು ವರ್ತಿದೆ ಅಂತಲೇ ಹೇಳ್ಬೋದು. ಯಾಕೆಂದರೆ ನಮ್ಮ ಬ್ರದರ್ ಯೂಸ್ ಮಾಡ್ತಾಯಿದ್ದಾರೆ, ಚೆನ್ನಾಗಿದೆ ಕೂಡ. ಬನ್ನಿ ಸ್ನೇಹಿತರೆ, ನಾವು ನಮ್ಮ ಮನೆಗೊಂದು ವಾಷಿಂಗ್ ಮಿಷಿನ್ ತೊಗೊತಾ ಇದ್ದೀವಿ, ಪೋರ್ಟಬಲ್ ಇದು. ನಮ್ಮಮ್ಮನ ಕೈಲಿ ಆಗಲ್ಲ, ಇವಾಗ ಏಜ್ ಆಗ್ಬಿಟ್ಟಿದೆಯಲ್ಲ, ಹಂಗಾಗಿ ಮೇಡಮ್ ಅವರು ಇದ್ರ ಬಗ್ಗೆ ಒಂದು ಬ್ರೀಫಾಗಿ ಮಾಹಿತಿ ಕೊಡ್ತಾರೆ. ಮೇಡಮ್ ಅವರೇ ನಮಸ್ಕಾರ.
ಹೇಳಿ ಸರ್.
ಹಾಂ ಮೇಡಮ್ ಅವರೇ ಹೇಳಿ ಮೇಡಮ್, ಏನು ಹೆಂಗೆ ಯೂಸ್ ಮಾಡೋದು ಇದು ಏನು ಅಂತ?
ಇದು ನೀವು ವಾಷಿಂಗ್ ಮಾತ್ರ ಯೂಸ್ ಮಾಡ್ಬೋದು.
ಓಕೆ.
ಮತ್ತು ಸೇಫ್ಟಿ ಇರುತ್ತೆ ನಿಮಗೆ.
ಹಾಂ ಹಾಂ ಹಾಂ
ನೀರಿಲ್ಲ ಅಂದ್ರೂ ಪ್ರಾಬ್ಲಮ್ ಇಲ್ಲ, ಬಿಕ್ ಬಕೆಟಲ್ಲಿ ಉಕ್ಕೋಬೋದು, ಇಲ್ಲ ಟ್ಯಾಬಿಂದನೂ ತುಂಬಿಸ್ಬೋದು.
ಓಕೆ
ಮತ್ತು ಆಪ್ಷನ್ ಬರುತ್ತೆ ನಿಮಗೆ.
ಓಕೆ.
ಇವಾಗ ಫಸ್ಟು ನೀರು ತುಂಬಿಸ್ಬಿಡ್ಬೇಕು.
ಹಾಂ ಹಾಂ ಹಾಂ
ಪೌಡರ್ ಆರ್ ಲಿಕ್ವಿಡ್ ಯಾವ್ದನ ಯೂಸ್ ಮಾಡಿ ನೀರು ತುಂಬಿಸ್ಬಿಟ್ಟು,
ನೀರು ತುಂಬಿಸ್ಬೇಕು. ಎಲ್ಲಿವರೆಗೂ ಇರ್ಬೇಕು ಮೇಡಮ್?
ಇದು ಇದಕ್ಕಿಂತ ಹೋಲ್ಗಿಂತ ಕಡಿಮೆನೇ ಇರಬೇಕು, ಒಂದು ಇಂಚು ಒಂದು ಇಂಚು ಕಡಿಮೆ ಇರಬೇಕು ಯಾವಾಗೂ.
ಕಡಿಮೆ ಇರ್ ಒಂದು ಇಂಚ್ ಕಡಿಮೆ ಇರಬೇಕು. ಓಕೆ ಓಕೆ ಒಟ್ಟು
ಖಾಲಿ ಮೋ ಖಾಲಿ ಮಿಷಿನ್ ಯಾವಾಗೂ ಓಡ್ಸಂಗಿಲ್ಲ. ಫಸ್ಟು ನೀರು ತುಂಬಿಸ್ಬಿಟ್ಟೆ ಓಡಿಸ್ಬೇಕು ಯಾವಾಗೂ.
ಓಡ್ಸಂಗಿಲ್ಲ. ಓಕೆ ಓಕೆ
ನೀರು ತುಂಬಿಸ್ರಿ, ಪೌಡರ್ ಆರ್ ಲಿಕ್ವಿಡ್ ಯಾವ್ದನ ಹಾಕಿ.
ಓಕೆ
ಹಾಕಿದ ತಕ್ಷಣ ಟೈಮಿಂಗ್ ಸೆಟ್ ಮಾಡಬೇಕು.
ಓಕೆ
ಟೈಮಿಂಗ್ಸು ಫಿಫ್ಟೀನ್ ಮಿನಿಟ್ಸ್ ಬರುತ್ತೆ ವಾಷಿಂಗ್ ಟೈಮ್ ನಿಮಗೆ.
ಓಕೆ
ನೀವು ಟೈಮಿಂಗ್ಸ್ ಈ ಕಡೆ ತಿರುಗಿಸ್ಬಾರ್ದು ಯಾವಾಗೂ, reverse ಇದು ಫುಲ್ಲು ಹಿಂಗೆ ತಿರುಗಿಸ್ಬೇಕು.
okay okay Okay
fifteen minutes set ಮಾಡಿದ್ಮೇಲೆ ಮಿಷಿನ್ ಮೂವ್ ಆಗುತ್ತೆ.
ಹ್ಞೂ ಹ್ಞೂ ಓಕೆ
ಮಿಷಿನ್ ಮೂವ್ ಆದಮೇಲೆ ನೀವು ಬಟ್ಟೆ ಒಂದೊಂದೇ ಹಾಕ್ಬೇಕು.
ಓಕೆ
ಒಂದೊಂದೇ ಆಗ್ತಾ ಇರೋವಾಗ ನಿಮಗೂ ಏನಾದರೂ ವೆಯ್ಟ್ ಗೊತ್ತಾಗಿಲ್ಲ ಅಂತಂದರೆ ಈ ಮೂವಿಂಗು ನಿಮ್ಗೆ ಗೊತ್ತಾಗತ್ತೆ.
ಹಾಂ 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 ಓಕೆ,
ಫಸ್ಟು ಫಾಸ್ಟಾಗಿ ಮೂವ್ ಆಗುತ್ತೆ, ಆಮೇಲೆ ಸ್ಲೋ ಆಗಿ ಮೂವ್ ಆಗುತ್ತೆ.
ಸ್ಲೋ ಆಗುತ್ತೆ. ವೆಯ್ಟ್ ಜಾಸ್ತಿ ಆದಾಗ ಸ್ಲೋ ಆಗುತ್ತೆ.
ಆ ವೆಯ್ಟ್ ಜಾಸ್ತಿ ಆದರೆ ಸ್ಲೋ ಆಗುತ್ತೆ. ಸ್ಲೋ ಆಗಿದ ತಕ್ಷಣ ನಿಮ್ಗೆ ಗೊತ್ತಾಗ್ಬಿಡುತ್ತೆ.
ಓಕೆ,
ಬೇಕಾದ್ರೆ ಒಂದು ಎರಡು ಬಟ್ಟೆ ತೆಗೆದುಬಿಡ್ರಿ.
ತೆಗೆದ್ಬೋದು. ಹಂಗೆಲ್ಲ ಹಂಗೆಲ್ಲ ಕೈಯಲ್ಲೇ ತೆಗಿಬೋದು, ಏನು ತೊಂದರೆ ಏನಾಗಲ್ಲ, ಸೇಫ್ಟಿ ಇದೆ.
ಆವಾಗ ನೀಟ್ ಕೈಯಲ್ಲೇ ತೆಗ್ಬೋದು, ಏನಾಗಲ್ಲ, ಸೇಫ್ಟಿ ಇದೆ.
ಓಕೆ ಓಕೆ, ತೆಗೆದು ಬಿಡ್ಬೋದು.
ಒಂದೆರಡು ಬಟ್ಟೆ ತೆಗೆದುಬಿಡಿ. ಆವಾಗ ನಿಮ್ಗೆ ಫಿಫ್ಟೀನ್ ಮಿನಿಟ್ಸ್ ಮುಚ್ಚಳ ಹಾಕಿ ಮುಚ್ಚಿಬಿಟ್ರೆ ಫಿಫ್ಟೀನ್ ಮಿನಿಟ್ಸ್ ಬಂದಮೇಲೆ ಆಟೋಮೆಟಿಕ್ ಝೀರೋಗೆ ಬಂದು ಎಂಡ್ ಆಗುತ್ತೆ ನಿಮಗೆ.
ಅದೇ ಆಫ್ ಆಗುತ್ತೆ.
ಅದಕ್ಕೆ ಮುಂಚೆನೇ ಒಂದು ಬಜರ್ ಸೌಂಡ್ ಬರುತ್ತೆ, ಹತ್ತು ಸೆಕೆಂಡ್ಸ್ ಮುಂಚೆನೇ ನಿಮಗೆ ಬಜರ್ ಸೌಂಡ್ ಆಗುತ್ತೆ, ಗೊತ್ತಾಗುತ್ತೆ ನಿಮಗೆ ಅವಾಗ ಸ್ಟಾಪ್ ಆಗುತ್ತೆ ಅಂತ.
ಓಕೆ ಓಕೆ, ಹಾಂ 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 ಹಾಂ
ವಾಶ್ ಮಾಡುವಾಗ ಯಾವಾಗಲೂ ಈ ಪೈಪ್ ಮೇಲೆ ಇರಬೇಕು, ಇಲ್ಲ ಅಂದ್ರೆ ನೀರೆಲ್ಲ ಆಚೆ ಹೋಗ್ಬಿಡುತ್ತೆ, ಆಚೆ ಹೋಗುತ್ತೆ.
ಪೈಪ್ ಮೇಲೆ ಇರಬೇಕಾ? ನೀರೆಲ್ಲ ಆಚೆ ಆಚೆ ಹೋಗುತ್ತೆ. ಓಕೆ, ಹೋಗುತ್ತೆ ಹೋಗುತ್ತೆ. ಓಕೆ,
ಇದು ಆ ಝೀರೋಗೆ ಬಂದಮೇಲೆ ಈ ಪೈಪ್ ತೆಗೆದು ಕೆಳಗಡೆ ಬಿಟ್ಟರೆ ವೇಸ್ಟ್ ನೀರೆಲ್ಲ ಹೋಗುತ್ತೆ.
ಕೆಳಗಡೆ. Okay madam, okay.
Setting ಹಿಂಗೆ ಇದ್ರೆ ನಡೆಯುತ್ತಾ? ಗೊತ್ತಾಗಲ್ಲಲ್ಲ ಅವರಿಗೆಲ್ಲ.
ಅವ್ರಿಗೆ ಸಪೋಸ್ ಗೊತ್ತಾಗಲ್ಲ ಮೇಡಮ್ ಇವಾಗ
ಏನು
ಗೊತ್ತಾಗಲ್ಲ.
ಇದು ಆಫ್ ಇದು
ಇದು ತಿರ್ಗಾ ನಿಮ್ಗೆ ರಿವರ್ಸ್ ಬಂದು ಝೀರೋಗೆ ಬರೋದು.
ಓಕೆ ಓಕೆ,
ಒಂದೊಂದು ಸರಿ ಒಂದೊಂದು ಸರಿ ವಾಶ್ ಮಾಡುವಾಗ ನೀವು ಈ ಕಡೆ ತಿರುಗಿಸ್ಲೇಬೇಕು,
ಆಟೋಮೆಟಿಕ್ ಆಗಿ ಆಗುತ್ತಾ?
ತೆಗೆಸ್ಲೇಬೇಕು. Okay madam, okay
ಹಿಂಗೆ ಇರೋಕ್ಕಾಗಲ್ಲ. ಏನಂದ್ರೆ ಅದು ಗೊತ್ತಾಗ್ಬೇಕಲ್ಲ, ಅದು ಆಟೋಮೆಟಿಕ್ ಆಗಿ ಹೋಗಿ ಝೀರೋಗೆ ಸ್ಟಾಪ್ ಆಗೋದು ವಾಶ್ ಆದ್ಮೇಲೆ.
ಓಕೆ ಓಕೆ. ಇದು ಎಷ್ಟು ಕೆ ಜಿ ಹಿಡಿಯುತ್ತೆ ಮೇಡಮ್ ಇದು?
ಇದು ಒಂಬತ್ತು ಕೆ ಜಿದು ಅಂದರೆ
ಸ್ಟಾರ್ಟಿಂಗ್ ಸ್ಟಾರ್ಟಿಂಗ್ ಎಲ್ಲಿಂದ ಸ್ಟಾರ್ಟ್ ಆಗುತ್ತೆ ಮೇಡಮ್?
ಏನು ಮಿಷಿನಾ ಏಳು ಕೆ ಜಿಯಿಂದ ಇಲ್ಲಿದೆ,
ಆ ಮಿಷಿನ್ನು ಏಳು ಕೆ ಜಿಯಿಂದ ಇಲ್ಲಿದೆ. ಲಾಸ್ಟ್ ಎಂಡಿಗೆ ಎಲ್ಲಿಗೆ ಎಷ್ಟು ಕೆ ಜಿವರೆಗೂ ಇದೆ?
ಲೆವೆನ್ ಕೆ ಜಿ ಸಿಕ್.
ಲೆವೆನ್ ಕೆ ಜಿವರೆಗೂ ಇದೆ. ಓಕೆ ಓಕೆ, ನೀವು ಕರ್ನಾಟಕದಲ್ಲಿ ಎಲ್ಲಿ ಬೇಕಾದ್ರೂ ಡೆಲಿವರಿ ಕೊಡ್ತೀರಾ?
ಹಾಂ, ನಮ್ಮದು ಫ್ರಾನ್ಸಿಸ್ ಇದೆ, ಐವತ್ತೈದು ಕಡೆ ಶೋರೂಮ್ಸ್ ಇದೆ.
ಹೌದಾ? ಓಕೆ ಓಕೆ. ಹಾಂ, ವಾರಂಟಿ ಏನು? ಹಾಂ, ಹೇಳಿ ಮೇಡಮ್.
ಒಂದು ವರ್ಷ ಮೋಟ್ರ್ ವೈಂಡಿಂಗ್ ಗ್ಯಾರಂಟಿ ಇದೆ, nine years service warranty ಇದೆ.
Okay okay, nine year. ಹಾಂ, ಸರ್ವಿಸ್ದು ಇದೆಯಾ ನಿಮಗೆ?
ಸರ್ವಿಸ್ದು ಒಂಬತ್ತು ವರ್ಷ ವಾರಂಟಿ ಇದೆ. ಸರ್ವಿಸ್ ಸೆಂಟ್ರ್ ನಮ್ಮದೇ ಐತೆ.
ಓಕೆ ಓಕೆ, ಸಪೋಸ್ ಏನಾರು ಆಯಿತು ಅಂತಂದರೆ ನಾವು ಸರ್ವಿಸ್ ಮಾಡಿಸ್ಕೋಬೋದು.
ಇಲ್ಲಿ ಪಿ ಇಲ್ಲಿಂದನೇ ತೊಗೊಂಬಂದು ಕೊಡ್ಬೇಕು ನೀವು, ಮನೆಗೆ ಯಾವ ಕಾರಣಕ್ಕೂ ಬರಲ್ಲ.
ಓಕೆ, ಬರಲ್ಲ, ಇಲ್ಲಿ ತಂದು ಕೊಟ್ಟರೆ?
ಇಲ್ಲೇ ಬಂದು ಕೊಟ್ಟರೆ ಇಲ್ಲ ಪೀಣ್ಯದ್ರಲ್ಲಿದೆ ಒಂದು, ಇನ್ನೊಂದು ಬ್ರಾಂಚ್ ಬೇರೆ ಕಡೆ ಇದೆ.
ಓಕೆ
ನಿಮ್ಗೆ ಎಲ್ಲಿ ಬೇಕಾದರೂ ಮಾಡ್ಬೋದು.
okay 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 madam, okay, thank you madam.
Thank you.